ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಕನ್ನಡದಲ್ಲಿ ಕೇವಲ ಹಿರಿತೆರೆ ಮಾತ್ರ ಅಲ್ಲ, ಕಿರಿತೆರೆಯ ಸದ್ದು ಕೂಡ ಜೋರಾಗಿ ಇದೆ. ಸೀರಿಯಲ್, ರಿಯಾಲಿಟಿ ಶೋ ಅಂತ ತುಂಬ ಜನ ತಲೆ ಕೆಡಿಸಿಕೊಳ್ಳುವವರು ಇದ್ದಾರೆ. ಅಂದ್ರೆ ರಿಯಾಲಿಟಿ ಶೋ ಅಂದಾಗ ರಿಯಾಲಿಟಿ ಕಾರ್ಯಕ್ರಮಗಳನ್ನು ನೋಡುವ ಸಪ್ರೇಟ್ ಅಭಿಮಾನಿಗಳ ವರ್ಗವೇ ಇದೆ. ಕಳೆದ 3 ತಿಂಗಳಿಂದ ಕನ್ನಡ ಪ್ರೇಕ್ಷಕರಿಗೆ ಭರ್ಜರಿ ಮನರಂಜನೆ ನೀಡುತ್ತಾ ಬಂದಿರುವ ಜೀ ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಮಹಾನಟಿ ಇದೀಗ ಕೊನೆಯ ಹಂತ ತಲುಪಿದೆ. ರಮೇಶ್ ಅರವಿಂದ್ ಸಾರಥ್ಯದಲ್ಲಿ ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು ಮತ್ತು ನಿರ್ದೇಶಕ ತರುಣ್ ಸುಧೀರ್ ತೀರ್ಪುಗಾರರಾಗಿ ಹಾಗೂ ಅನುಶ್ರೀ ನಿರೂಪಣೆಯಲ್ಲಿ ಈ ರಿಯಾಲಿಟಿ ಶೋ ಅದ್ಭುತವಾಗಿ ಮೂಡಿ ಬಂದಿತ್ತು. ಮಹಾನಟಿ semi finale ಈಗಷ್ಟೇ ಮುಗಿದಿದ್ದು ಫಿನಾಲೆಗೆ ಕ್ಷಣಗಣನೆ ಆರಂಭವಾಗಲಿದೆ. ಈ ನಡುವೆ ಪ್ರಿಯಾಂಕಾ, ಗಗನ, ಆರಾಧನಾ ಭಟ್, ಶ್ವೇತಾ ಭಟ್ ಮತ್ತು ಧನ್ಯಶ್ರೀ ಫಿನಾಲೆ ಟಿಕೆಟ್ ಪಡೆದು ಸಿಂಹಾಸನವೇರಿದ್ದಾರೆ. ಈ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಗಳನ್ನ ಆಡಿಷನ್ ಮೂಲಕ ಆಯ್ಕೆ ಮಾಡಲಾಗಿತ್ತು. ರಿಯಾಲಿಟಿ ಶೋ ಶುರುವಾದ ಮೊದಲಿನಿಂದ ಇಲ್ಲಿಯವರೆಗೂ ಸ್ಪರ್ಧಿಗಳಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಅವರವರ ಆಕ್ಟಿಂಗ್ ಸ್ಕಿಲ್ಸ್ಗಳನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಈ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ ಸ್ಪರ್ಧಿಗಳು ಕೇವಲ ಆಕ್ಟಿಂಗ್ ಮಾತ್ರ ಅಲ್ಲ, ಅವರ ಡಾನ್ಸ್ ಪ್ರತಿಭೆಯನ್ನು ಕೂಡ ತೋರಿಸಿದ್ರು. ಹಾಗೂ ಈ ಶೋನಲ್ಲಿ ವಿಭಿನ್ನ ರೀತಿಯಾದಂತಹ ಟಾಸ್ಕ್ಗಳನ್ನು ಕೂಡ ನೀಡಲಾಗ್ತಿತ್ತು. ಸ್ಪರ್ಧಿಗಳಿಗೆ ನೀಡ್ತಾ ಇದ್ದಂತಹ ಪ್ರತಿಯೊಂದು ಟಾಸ್ಕ್ಗಳು ಕೂಡ ನೋಡುಗರಿಗೆ ತುಂಬಾ ಮನೋರಂಜನೆ ಆಗಿತ್ತು. ಈ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ ಸ್ಪರ್ಧಿಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ಗಳು ಕೂಡ ಹೆಚ್ಚಾದ್ರು. ಅಷ್ಟರ ಮಟ್ಟಿಗೆ ಮಹಾನಟಿ reality show ಪಾಪ್ಯುಲರ್ ಆಗಿತ್ತು. ಈಗ ಮಹಾನಟಿ ರಿಯಾಲಿಟಿ ಶೋನ ಕೊನೆಯ ಹಂತ ಅಂದ್ರೆ semi finale ಈಗಾಗಲೇ ಮುಗಿದಿತ್ತು. ಫಿನಾಲೆಗೆ ಮಹಾನಟಿ ಸೆಟ್ ರೆಡಿ ಆಗ್ತಾ ಇದೆ. ಇನ್ನು ಫಿನಾಲೆಗೆ 5 ಜನ ಸ್ಪರ್ಧಿಗಳಿಗೆ ಟಿಕೆಟ್ ಸಿಕ್ಕಿದೆ. ಆಯ್ಕೆಯಾದ ಸ್ಪರ್ಧಿಗಳ ಅವರದ್ದೇ ಆದ ಅದ್ಭುತ ಅಭಿನಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಪರೇಟ್ ಫ್ಯಾನ್ಸ್ ಇದ್ದಾರೆ. ಫಿನಾಲೆ ಟಿಕೆಟ್ ಪಡೆದ 5 ಜನ ಸ್ಪರ್ಧಿಗಳು ಸಹ ಇಲ್ಲಿಯವರೆಗೆ ಅದ್ಭುತ ಪ್ರದರ್ಶನ ನೀಡಿ ಪ್ರತಿ ಸ್ಪರ್ಧಿಗಳಿಗೆ ಪೈಪೋಟಿ ನೀಡಿ ಫಿನಾಲೆ ಟಿಕೆಟ್ ಪಡೆದುಕೊಂಡಿದ್ದಾರೆ. ಆದರೆ ಟಿಕೆಟ್ ಪಡೆಯದ ಸ್ಪರ್ಧಿಗಳ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅವರವರ ಅಭಿಪ್ರಾಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಅವರ ನೆಚ್ಚಿನ ಸ್ಪರ್ಧಿಗಳಿಗೆ ಟಿಕೆಟ್ ಸಿಗದಿದ್ದ ಕಾರಣ ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಜೀವನ ಅಂದ್ರೇನೆ ಹಾಗೆ ಅಲ್ವಾ, ಒಬ್ರು ಗೆಲ್ಬೇಕು ಅಂದ್ರೆ ಒಬ್ರು ಸೋಲೇಬೇಕಾಗುತ್ತೆ. ಇನ್ನೇನು ಮುಂದಿನ ದಿನಗಳಲ್ಲಿ ಮಹಾನಟಿ ಕಾರ್ಯಕ್ರಮದ ಫಿನಾಲೆ ಕೂಡ ಮುಗಿಯುತ್ತೆ. ಕಿರುತೆರೆ ಪ್ರೇಮಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಮಹಾನಟಿ ಯಾರಾಗ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ನೋಡಿದ್ರಲ್ಲ, ಸೊ ನಿಮ್ಗೆ ಮಹಾನಟಿ ಯಾರಾಗಬೇಕು ಅನ್ನುವಂಥದ್ದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಇನ್ನಷ್ಟು ಮನರಂಜನೆಗೆ, ಮಾಹಿತಿಗಳಿಗೆ ನೋಡ್ತಾ ಇರಿ filmibeat Kannada.